ಈ ವರ್ಷ IPL ಮ್ಯಾಚಲ್ಲಿ ಫೈನಲಲ್ಲಿ RCB ಗೆಲ್ತು, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
18 ವರ್ಷದಿಂದ ಈ ಖುಷಿಗೋಸ್ಕರ ಎಲ್ಲರೂ ಕಾಯ್ತಾ ಇದ್ರು, ನಮಗೂ ಖುಷಿ ಆಗೈತೆ.
ನಿಜನಪ್ಪ, ನನಗೂ ಖುಷಿಯಾಗಿದೆ. ಟ್ರೋಫಿನ ಗೆದ್ದ 24 ಗಂಟೆ ಒಳಗಡೆ ಅವ್ರನ್ನ ಕರ್ಸಿದ್ದೇನು, ರಾಜಕಾರಣಿಗಳು ಸೇರಿಸಿದ್ದೇನು,
ಅದ್ರೊಳಗಡೆ ಒಂದಷ್ಟು ಜನ ಸತ್ತೋದ್ರು ಬಿಡಿ.
ಆದ್ರೆ ವರ್ಷವೆಲ್ಲ ಕಷ್ಟಪಟ್ಟು ರೈತ ಬೆಳೆದಿರೋ ಬೆಳೆಗೆ ಸರಿಯಾದ ಬೆಲೆ ಸಿಗ್ತದೆ, ರಸ್ತೆಯಲ್ಲಿ ಚೆಲ್ಲಾಡ್ಕೊಂಡು ಅವ್ರು ಗೋಳಾಡ್ತಾ ಇರೋದಕ್ಕೆ ಒಬ್ಬ ಜನಗಳಾಗ್ಲಿ ಒಬ್ಬ ರಾಜಕಾರಣಿ ಆಗ್ಲಿ ಯಾರಾದ್ರೂ ಆ ಕ್ಷಣಕ್ಕಾದ್ರೂ ಸ್ಪಂದಿಸಿದ್ರ?
ಗುರುವೆ, ಆ ರೀತಿ ಸ್ಪಂದಿಸೋದಾಗಿದ್ರೆ ರೈತ ಯಾವತ್ತೋ ರಾಜ ಆಗ್ತಿದ್ದ, ನಮ್ಮ ದೇಶ ರಾಮ್ ರಾಜ್ಯ ಆಗ್ತಿತ್ತು. ಅಯ್ಯೋ, ರೈತ ಯಾವತ್ತಿದ್ರು ಆಳೆ, ರೈತ ಬೆಳೆದ ಅನ್ನ ತಿನ್ನೋರು ಯಾವತ್ತಿದ್ರು ಅರಸ್ರೆ.
ಏನು ಮಾಡೋಕ್ಕಾಗಲ್ಲ. ಅವರು ಅಂತ ಅವ್ರನ್ನ ಗೆಲ್ಲಿಸ್ತೀವಿ, ಇವ್ರನ್ನ ಬಿಡ್ತೀವಿ, ಕೊನೆಗೆ ಇವ್ರನ್ನ ಗೆಲ್ಲಿಸ್ತೀವಿ, ಅವ್ರನ್ನ ಬಿಡ್ತೀವಿ. ಯಾವ ನಾಯಕ ಬಂದ್ರು ರೈತನ ಸಮಸ್ಯೆ ಕೇಳೋರೇ ಇಲ್ಲ. ಮುಗಿದಾಯ್ತು ರೈತನ ಕತೆ. ನೋಡು, ಈ ದೇಶದಲ್ಲಿ ರೈತ ಬೆಳೆಯೋ ಅನ್ನ ಇಡೀ ಜನಗಳಿಗೆ ಹೋಗುತ್ತೆ, ಆದ್ರೆ ಅವನು ಪಡೋ ಕಷ್ಟನ ಮಾತ್ರ ಯಾರೂ ಆಲ್ಸಲ್ಲ ಬ್ರದರ್. ಇದಕ್ಕೆ ಮುಕ್ತಿ ಯಾವಾಗ? ಹ್ಮ್?